ಇಂಧನ ಸಚಿವ ಕೆ ಜೆ ಜಾರ್ಜ್ ಜಿಲ್ಲಾ ಉಸ್ತುವಾರಿ ಹೊತ್ತಿರುವಂಥ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಗ್ಗತ್ತಲಲ್ಲಿ ಜನರು ಸಂಚರಿಸುವಂಥ ದುಸ್ಥಿತಿ ಎದುರಾಗಿರುವಂಥದ್ದು. ನಾನೀಗ ಚಿಕ್ಕಮಗಳೂರು ನಗರದ ದಂಟರಮಕ್ಕಿ ಕೆರೆಯ ಏರಿ ಮೇಲಿರುವಂಥದ್ದು. ಇದು ರಾಷ್ಟ್ರೀಯ ಹೆದ್ದಾರಿಯಾಗಿರುವಂಥದ್ದು. ಕಡೂರು ಮತ್ತು ಮಂಗಳೂರು ಸಂಪರ್ಕಿಸುವಂಥ ರಾಷ್ಟ್ರೀಯ ಹೆದ್ದಾರಿಯಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ ದಂಟರ ದಂಟರಮಕ್ಕಿಯಲ್ಲಿ ಏನಿದೆ ಒಂದು ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ವರೆಗೂ ಕೂಡ ವಿದ್ಯುತ್ ದೀಪಗಳಿಲ್ಲದೆ ಜನರು ನಿತ್ಯವೂ ಕೂಡ ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಎರಡೂವರೆ ವರ್ಷಗಳ ಕಳೆದರೂ ಕೂಡ ಈವರೆಗೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಾಗಲಿ ಅಥವಾ ಜಿಲ್ಲಾಡಳಿತವಾಗಲಿ ಅಥವಾ ನಗರಸಭೆಯ ಅಧಿಕಾರಿಗಳಾಗಲಿ ಯಾರೂ ಕೂಡ ವಿದ್ಯುತ್ ದೀಪಗಳನ್ನು ಅಳವಡಿಸಲಿಕ್ಕೆ ಮುಂದಾಗಿಲ್ಲ. ಇದರಿಂದಾಗಿ ಜನರು ನಿತ್ಯವೂ ಕೂಡ ಕತ್ತಲಲ್ಲೇ ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಚಿಕ್ಕಮಗಳೂರು ನಗ ಚಿಕ್ಕಮಗಳೂರು ಜಿಲ್ಲೆ ಏನಿದೆ ಅದು ಪ್ರವಾಸಿ ತಾಣ. ಚಿಕ್ಕಮಗಳೂರಿಗೆ ವಾರಾಂತ್ಯದ ದಿನಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸ್ತಾರೆ. ಚಿಕ್ಕಮಗಳೂರು ನಗರಕ್ಕೆ ಆಗಮಿಸಿದಂಥ ವೇಳೆಯಲ್ಲಿ ರಾತ್ರಿ ವೇಳೆಯಲ್ಲಿ ಅವರು ಕತ್ತಲಲ್ಲಿ ಚಿಕ್ಕಮಗಳೂರು ನಗರಕ್ಕೆ ಅವರು ಎಂಟ್ರಿ ಕೊಡಬೇಕಾಗತ್ತೆ. ಯಾಕೆಂದರೆ ಚಿಕ್ಕ ಕಡೂರಿನಿಂದ ಚಿಕ್ಕಮಗಳೂರಿಗೆ ಬರಬೇಕಾದ್ರೆ ದಂಟರಮಕ್ಕಿಯ ಹೇರಿ ಮೇಲೆ ಆಗಮಿಸಬೇಕಾಗತ್ತೆ. ಏರಿ ಮೇಲೆ ವಿದ್ಯುತ್ ದೀಪಗಳಿಲ್ಲದೆ ಜನರು ಈ ಒಂದೂವರೆ ಕಿಲೋಮೀಟರ್ವರೆಗೂ ಕೂಡ ಕಗ್ಗತ್ತಲಲ್ಲೇ ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಕೆ ಜೆ ಜಾರ್ಜ್ ಇಂಧನ ಸಚಿವರಾಗಿರುವಂಥದ್ದು, ಚಿಕ್ಕಮಗಳೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಇವರೇ ಆಗಿರುವಂಥದ್ದು. ಆದರೂ ಕೂಡ ವಿದ್ಯುತ್ ದೀಪಗಳಿಲ್ಲದೆ ಕಗ್ಗತ್ತಲಲ್ಲೇ ಜನರು ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ಈವರೆಗೂ ಕೂಡ ಇನ್ನೂರಕ್ಕೂ ಹೆಚ್ಚು ಅಪಘಾತ ಪ್ರಕರಣಗಳು ಕೂಡ ವರದಿಯಾಗಿರುವಂಥದ್ದು. ಅದರಲ್ಲೂ ಕೂಡ ದಂಟರಮಕ್ಕಿ ಏರಿ ಮೇಲೆ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಕರಣಗಳು ಕೂಡ ಅಪಘಾತದ ಪ್ರಕರಣಗಳು ಕೂಡ ನಡೆದಿರುವ ನಡೆದಿರುವಂಥದ್ದು. ಎಲ್ಲವೂ ಕೂಡ ರಾತ್ರಿ ವೇಳೆಯಲ್ಲಿ ನಡೆದಿರುವಂಥದ್ದು. ರಾತ್ರಿ ವೇಳೆಯಲ್ಲಿ ಕಗ್ಗತ್ತಲು ಇಡೀ ಆ ದಂಟರಮಕ್ಕಿಯನ್ನೇ ಆವರಿಸುತ್ತದೆ. ಅಂಥ ಕಗ್ಗತ್ತಲು ಇಲ್ಲಿ ಆವರಿಸುತ್ತದೆ. ವಿದ್ಯುತ್ ದೀಪಗಳಿಲ್ಲದೆ ಜನರು ನಿತ್ಯವೂ ಕೂಡ ಸಂಚರಿಸುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು, ಪರದಾಡುವಂಥ ಪರಿಸ್ಥಿತಿಯು ಕೂಡ ಎದುರಾಗಿರುವಂಥದ್ದು. ನನ್ನ ಜೊತೆ ಮಾತಾಡಲಿಕ್ಕೆ ಸ್ಥಳೀಯರು ಕೂಡ ಇರುವಂಥದ್ದು, ಅವರನ್ನ ಅಭಿಪ್ರಾಯವನ್ನು ಕೇಳೋಣ. ಸರ್, ಯಾವ ರೀತಿ ಇದು ಅಂದರೆ ನಿತ್ಯವೂ ಕೂಡ ಜನರು ಸಂಚರಿಸ್ತಾರೆ, ಭಾಳ ಕಗ್ಗತ್ತಲು ಆವರಿಸಿಕೊಳ್ಳುತ್ತೆ, ವಿದ್ಯುತ್ ದೀಪಗಳು ವರ್ಷಗಳೇ ಕಳೆದರೂ ಕೂಡ ಈವರೆಗೂ ಕೂಡ ಅಳ ಅಳವಡಿಸಿಲ್ಲ, ನೀವೇನು ಹೇಳ್ತೀರಾ ಸರ್?
ಇದು ಇದು ಭಾಳ ಸಲ ಇದ್ರ ಗಮನಕ್ಕೆ ಕೊಟ್ಟಿದ್ದೀವಿ ಎಲ್ಲರಿಗೂ, ಅಧಿಕಾರಿಗಳಿಗೂ ಮತ್ತು ರಾಜಕೀಯ ಕಾರಣಿಗಳಿಗೂ. ಆದರೂ ಇಲ್ಲಿ ಯಾರೂ ಗಮನ ತೊಗೊಳ್ತಾ ಇಲ್ಲ. ಭಾಳ ರಾತ್ರಿ ಹೊತ್ತು ತೊಂದರೆ ಆಗತ್ತೆ. ಈ ಇದರಲ್ಲಿ ಫುಟ್ಪಾತ್ ಮೇಲೆ ಹೋಗ್ತಾರಲ್ಲ, ಅಲ್ಲಿ ಹೆಂಗಸ್ರು ಮಕ್ಕಳು ಹೋಗ್ಬೇಕಾದ್ರೆ ಯಾವನ ದೂಡ್ಬಿಟ್ರೆ ಕೆಳಗೆ ಮೂವತ್ತಡಿ ನಲ್ವತ್ತಡಿ ತಗ್ಗಿದೆ, ಬಿದ್ದುಬಿಟ್ರೆ ಯಾರು ಕೇಳೋರಿಲ್ಲ. ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಸತ್ತಿದ್ದಾರೆ. ಹಗಲು ರಾತ್ರಿ ಇಲ್ಲಿ ಭಾಳ ಥರ ತೊಂದರೆ ಆಗ್ತದೆ. ಎಲ್ಲ ಥರದ ಸಮಸ್ಯೆಗಳಿದೆ, ಯಾರೂ ಬಗೆಹರ್ಸೋಕ್ಕೆ ತಯಾರಿಲ್ಲ, ಯಾರೂ ಕೇಳೋರಿಲ್ಲ ಇಲ್ಲಿ. ಇಲ್ಲಿಂದ ಚಿಕ್ಕಮಗಳೂರು ಮೂಕ್ತಳ್ಳಿಯಿಂದ ಹಿಡಿದು ಜಿಲ್ಲಾ ಪರಿಷತ್ವರೆಗೂ ಇದೇ ಥರ ಕತ್ತಲೆ ಆಗಿದೆ. ರಾತ್ರಿ ಹೊತ್ತು ಇಲ್ಲಿ ಬ ಒಬ್ಬ ತಿರುಗಾಡೋದು ಭಾಳ ಕಷ್ಟ ಆಗಿದೆ. ಹೆಂಗೆ ಹೆಣ್ಮಕ್ಳಂತೂ ತಿರುಗಾಡೋದು ಭಾಳ ಕಷ್ಟ ಆಗಿದೆ. ಎಲ್ಲ ಥರದ್ದು ಸಮಸ್ಯೆ ಇದೆ. ಇದಕ್ಕೆ ಬಗೆಹರಿಸ್ಕೊಡೋಕ್ಕೆ ಎಲ್ಲರಿಂದನೂ ವಿನಂತಿ ಕೇಳ್ತೀವಿ.
ಒಂದೂವರೆ ಕಿಲೋಮೀಟರ್ವರೆಗೂ ಕೂಡ ವಿದ್ಯುತ್ ದೀಪಗಳಿಲ್ಲದೆ ಜನರು ಪರದಾಡುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಅಪಘಾತ ಪ್ರಕರಣದಲ್ಲಿ ಗಾಯಾಳುಗಳು ಮಾತ್ರವಲ್ಲದೆ ಸಾವು ನೋವುಗಳು ಕೂಡ ಸಂಭವಿಸಿರುವಂಥದ್ದು, ಪಾದಚಾರಿಗಳು ಕೂಡ ಸಂಚರಿಸುವಂಥ ಪರಿಸ್ಥಿತಿ ಕೂಡ ದುಸ್ತರವಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.